ನಂಗೆ ಫ್ಲವರ್ ಬೇಕು. ಸ್ಮೈಲ್ ಮಾಡಿ ಎಲ್ಲರೂ. I am taking you guys. नहीं, मैं करती हूँ ना, नहीं
Facebook page.
इसलिए 50 डिस्काउंट देंगे 450 में
No,
नाको नहीं देंगे, हम भी नहीं रिकमेंड करेंगे.
ಎಲ್ಲರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೀವೇನಾದರೂ ಕಾಶ್ಮೀರ ಪ್ಲ್ಯಾನ್ ಮಾಡ್ತಿದ್ರೆ, ಇಂಥ ವ್ಯೂ ನೋಡಬೇಕು ಅಂತಿದ್ರೆ ಮಿಸ್ ಮಾಡ್ದಲೆ ಬೋಟ್ ಹೌಸಲ್ಲಿ ಸ್ಟೇ ಮಾಡಿ.
ಹಾಯ್ ಹೇಳಿ, ಹೆಂಗಿದೆ ಮಾರ್ನಿಂಗ್?
ಹಾಯ್. ಸೂಪರ್ ಆಗಿದೆ.
ನಿಮ್ಗೆ ಅಷ್ಟು ತೆಗೆದ್ಬಿಟ್ಟು ಮಾತಾಡೋಕ್ಕಾಗ್ತದೆ, ನನ್ನ ಕೈಲಿ ಸಾಧ್ಯನೇ ಇಲ್ಲ ಗುರು.
ನಿಮ್ಗೆ ಹೇಗೆ ಅನಿಸ್ತಿದೆ?
ತೆಗೆದ್ಬಿಟ್ರೆ ಹೋಗ್ಬಿಡ್ತೀನಿ ಅನ್ಸುತ್ತೆ.
ನಾನು ಆಕ್ಚುಲಿ ರೆಫ್ರಿಜರೇಟರ್ ಒಳಗಡೆ ಇದ್ದಂಗಿದೆ
ಅಲ್ವಾ? Seriously, we should pick the view. ಬಾ ಇವಾಗ ಅಲ್ಲಿ ಫೋಟೋ ತೆಕ್ಕೋ ನೀನು ಅದರಲ್ಲಿ. I hope it is coming in that.
ಈ ರೀತಿ ನಮ್ಮ ಎರಡನೇ ದಿನ ಕಾಶ್ಮೀರದಲ್ಲಿ ಶುರುವಾಯಿತು. ನಾವು ದಲ್ ಲೇಕಲ್ಲಿ ಬೋಟ್ ಹೌಸಲ್ಲಿ ಇದ್ದಿದ್ದು. ಅಲ್ಲಿಂದ ಚೆಕ್ಔಟ್ ಮಾಡಿ ಬೋಟ್ ರೈಡ್ ಹೋದ್ವಿ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬೋಟ್ ರೈಡ್ ಕರ್ಕೊಂಡು ಹೋಗ್ತಾರೆ. ನಿಜವಾದ ಕಾಶ್ಮೀರನ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅದ್ರ ಕಲ್ಚರ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದರೆ ನೀವು ಬೋಟ್ ಹೌಸಲ್ಲಿ ಇರಬೇಕು. ಆವಾಗ ಅದ್ರ ಮಜಾನೇ ಬೇರೆ. ತುಂಬಾ ಚಳಿ ಇದ್ದಾಗ, ಸ್ನೋಫಾಲ್ ಆಗುವಾಗ ಬೋಟ್ ಹೌಸಲ್ಲಿ ಇರೋದು ಕಷ್ಟ ಅಂತ ಹೇಳ್ತಾರೆ. ಸೊ ನೋಡ್ಕೊಂಡು ಪ್ಲ್ಯಾನ್ ಮಾಡಿ. ನಾವು ಹೋದಾಗ ಇನ್ನೂ ಅಷ್ಟಾಗಿ ಸ್ನೋಫಾಲ್ ಆಗ್ತಾ ಇರಲಿಲ್ಲ, ಹಾಗಾಗಿ ನಾವು ಇರೋದು ಅಷ್ಟೊಂದು ಕಷ್ಟ ಆಗಲಿಲ್ಲ. ಬಟ್ ತುಂಬ ಅಂದರೆ ತುಂಬಾ ತುಂಬಾ ಚಳಿ ಇತ್ತು.
ಹಾಂ ಅಲ್ವಾ, ನನಗೂ ಸ್ಲಿಪ್ಪರಿ ಅನ್ನಿಸ್ತು, ಸ್ಲಿಪ್ಪರಿ ಅನ್ಸುತ್ತದೆ. ನೈಸ್, ಓಕೆ, thank you bhaiya.
Boat ರೈಡಲ್ಲೂ ಬಂದು ತುಂಬ ಸೆಲ್ ಮಾಡ್ತಿರ್ತಾರೆ. ಹಾಗೆ ಇನ್ನೊಂದು ದಡದಲ್ಲಿ ನಿಮಗೆ ಶಾಪ್ಸ್ ಎಲ್ಲ ಇದೆ, ಸೊ ಅಲ್ಲಿ ಕೂಡ ಶಾಪ್ ಮಾಡ್ಬೋದು.
भैया ये वाला देने का प्राइस बता दो भैया, हम दो लोग नहीं भैया, देख के बता दो। ठीक है भैया, 400 में दे दो, लेंगे।
नहीं होगा मैडम,
भैया 400 कर दो।
नहीं होगा मैडम, 550 last, full and final.
ಏನು ಮಾಡ್ತೀರಾ?
ತೊಗೊಳ್ಳೋಣ, ಇಬ್ರು ಬೇಡ ಅಷ್ಟೇ, ಸುಮ್ಮನೆ ಒಬ್ರು ತಗೊಂಡು.
ये डिस्काउंट नहीं है, आपका रेस्पेक्ट है। 50-50 rupees respect for you. नहीं, यहाँ पे होता नहीं, ये आपका रेस्पेक्ट है। 500 रुपीज लगेगा बस, उससे कम नहीं पड़ेगा।
ಒಂದೇ ಓ ಲ್ಯಾಂಗ್ವೇಜ್ಗೆ ಭಯ್ಯ.
ಒಂದೇ ದರ ಫಿಕ್ಸ್ ಕನ್ನಡ.
ಹಾ, ಕನ್ನಡ ಕನ್ನಡ ಮೇಲೆ ಅಲ್ಲಿ ನೋಡ ಹರ್ಷಿ, ಅಲ್ಲಿ ನೋಡ್, ಕನ್ನಡದಲ್ಲಿ ಬರ್ದಿದ್ದಾರೆ.
हाँ,
ಒಂದೇ ದರ ಅಂತ.
ಒಂದೇ ದರ, ಓಕೆ ದರ.
Thank you bhaiya.
Bye.
Sorry bhaiya, ನಾ ಇಲ್ಲಿಯಾ.
No sorry, no no, thank you, thank you.
Thank you, thank you.
Bajrangi Bhaijaan.
ನಮ್ಮ ಬಾರ್ಗೇನ್ ಸ್ಕಿಲ್ಸ್ ಏನೂ ಯೂಸ್ ಆಗಲಿಲ್ಲ. ಸೊ ನಮ್ಮ ಬೋಟ್ ರೈಡ್ ಮುಗಿಸ್ಕೊಂಡು ಬಸ್ ಹತ್ಕೊಂಡು ನಾವು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಗುಲ್ಮರ್ಗ್ಗೆ ಹೊರಟ್ವಿ.
ಹೇಳಲೇದ ಎಲ್ಲ ಗಲೀಜಾಗ್ಬಿಡುತ್ತೆ. ಸ್ನೋ ಲಿಪ್ಸ್ ಎಲ್ಲ ಫುಲ್ ಡ್ರೈ ಆಗೋಗುತ್ತೆ. ಬೆಳಿಗ್ಗೆ ಎದ್ದಾಗ ಒಳ್ಳೆ ಒಂಥರ ಆಗಿರುತ್ತೆ.
ಈ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೀವೇನಾದರೂ ಮಾತಾಡಿದ್ರೆ ಪಕ್ಕಾ ಮೋಸ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಸ್ಸಿಂದ ಇಳಿವಾಗಲೇ ವಿಶಾಲ್ ಅವ್ರಿಗೆ ಮಾತು ಹೇಳಿದರು. ಸೊ ನಾನಿಲ್ಲಿ ಮಾತಾಡೋದೇ ಇಲ್ಲ, ವಿಡಿಯೋ ನೋಡಿ.
टिकट है मैम, टिकट है गंडोला का? हाँ?
ಗುಲ್ಮರ್ಗಲ್ಲಿ ಗಂಡೋಲಾ ರೈಡ್ಸು ಬಿಗ್ಗೆಸ್ಟ್ ಅಟ್ರಾಕ್ಷನ್ನು. ಇದು ಸೆಕೆಂಡ್ ಲಾಂಗೆಸ್ಟ್ ಮತ್ತು ಹೈಯೆಸ್ಟ್ ಕೇಬಲ್ ಕಾರು. ಸೊ ಜನ ತುಂಬ ಬರ್ತಾರೆ ಇಲ್ಲಿ, ಹಾಗಾಗಿ ಮೋಸಗಳು ತುಂಬಾ ಆಗುತ್ತೆ. ಇವರಲ್ಲಿ ನನಗೆ ಟಿಕೆಟ್ ಸೆಲ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ರು. ನೀವು ಗೌರ್ಮೆಂಟ್ ವೆಬ್ಸೈಟಲ್ಲಿ ಮುಂಚೆನೇ ಬುಕ್ ಮಾಡ್ಕೊಳ್ಬೋದು. ಅಲ್ಲಿ ಹೋಗ್ಬಿಟ್ಟೆ ತೊಗೋಬೇಕಂತ ಏನಿಲ್ಲ, ಯಾರ ಹತ್ರನೂ ನೀವು ತೊಗೋಬೇಕಾಗಲ್ಲ. ಹಾಗೆ ಅಲ್ಲಿನ ಡಿಸ್ಟೆನ್ಸ್ ಕೂಡ ಕಮ್ಮಿನೇ ಇದೆ, ನೀವು ಪಾರ್ಕಿಂಗಿಂದ ನಡ್ಕೊಂಡು ಹೋಗ್ಬೋದು. ಆದರೆ ಇಲ್ಲಿ ಜನ ಕುದುರೆಯಲ್ಲೇ ಹೋಗಬೇಕು, ಕಾರಲ್ಲೇ ಹೋಗಬೇಕು ಅಂತೆಲ್ಲ ಮೋಸ ಮಾಡ್ತಾರೆ. ಸೊ ಈ ಥರ ಸಣ್ಣ ಪುಟ್ಟ ವಿಚಾರಗಳು ಅಂತ ಅನ್ಸಿದ್ರು ಕೂಡ ತಿಳ್ಕೊಂಡು ಹೋಗಲಿಲ್ಲ ಅಂದರೆ ದೊಡ್ಡ ಮಟ್ಟದಲ್ಲಿ ಮೋಸ ಆಗುತ್ತೆ. ಇಲ್ಲೇನೋ ನಾನು ತಪ್ಪಿಸ್ಕೊಂಡೆ, ಇದಕ್ಕೂ ಮುಂಚೆ ದೊಡ್ಡದಾಗಿ ಬಕ್ಕರಾಗಿದ್ದೀನಿ. ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮ್ಗೆ ಅದನ್ನು ತಿಳಿಸ್ತೀನಿ. Okay, look, there are mountains you can see. ಅಲ್ಲಿ ಅಲ್ಲಿ ಮೇಲೆ ರೈಟ್ ಸೈಡಲ್ಲಿ.
ಅದ್ ಮೋಡ ತರ ಕಾಣಿಸ್ತಾ ಇದೆ. ಅದ್ ಆಕ್ಚುಲಿ ಮೋಡ ತರ ಕಾಣಿಸ್ತಾ ಇದೆ ತಾನೆ?
ಗುರು ಗುರು ನೀವೇ ಅಲ್ಲ? ಹಲೋ, ಎಲ್ಲ ಏನ್ ಕ್ಯೂಟ್ ಆಗಿ ಪ್ಯಾಕ್ ಆಗ್ಬಿಟ್ಟಿದೀವಿ.
Wow.
You want try? First time I've ever touching snow, bro.
Yes, yes. Nice.
आपको
सब कुछ नहीं लगता है भैया.
ನೀವು ಮಾತಾಡ್ಸ್ರೆ ಬಿಡಲ್ಲ ಅವ್ರಿಗೆ, ಮಾತಾಡ್ಸಕ್ಕೆ ಹೋಗ್ಬಿಡ್ರು.
ನಾನು ಬಾಯ್ ಮುಚ್ಕೊಂಡು ನನಗೆ ಮಾತಾಡ್ದಲೇ ಇರೋಕ್ ಬರಲ್ಲ ಗುರು.
ಇಲ್ಲ, ಇದರಿಂದ ನೋಡಿ, ಅದನ್ನ ಹಾಕೊಂಡ್ ಮಾಡಿ.
ನನ್ನ ಕೈಯಲ್ಲಿ ಮುಟ್ಬೇಕಂತಿತ್ತು.
ಕೈಯಿಂದ ಮುಟ್ಟಿಲ್ಲ.
ಇದನ್ನ ತಗೊಂಡು ದಿನ ಬೆಳಿಗ್ಗೆ ಮಗ ಕುತ್ಕೊಂಡ್ಬಿಟ್ರೆ ನಾನು ಕಾಶ್ಮೀರಿ ಫೀಮೇಲ್ ಆಗ್ಬಿಡ್ತೀನಿ.
ಒಂದು ಸ್ವಲ್ಪ ದೂರ ನಡ್ಕೊಂಡು ಬಂದು ನಾವು ನಮ್ಮ ಡೆಸ್ಟಿನೇಷನ್ ರೀಚ್ ಆದ್ವಿ. ಇಲ್ಲಿ ನಿಮಗೆ ಕೇಬಲ್ ಕಾರಲ್ಲಿ ಎರಡು ಫೇಸಸ್ ಇದೆ, ಫೇಸ್ 1 ಹಾಗೆ ಫೇಸ್ 2. ಫೇಸ್ 2 ಹೋಗ್ಬೇಕಂತಂದರೆ ಫೇಸ್ 1 ಬುಕ್ ಮಾಡಲೇಬೇಕು. ಫೇಸ್ 1 ಮತ್ತು ಫೇಸ್ 2ಗೆ ಏನು ಡಿಫ್ರೆನ್ಸ್ ಅಂತಂದರೆ, ಕಡಿಮೆ ಸ್ನೋ ಇರೋ ಟೈಮಲ್ಲಿ ಅಥವಾ ಸ್ನೋಫಾಲ್ ಇಲ್ದಲೇ ಇರೋ ಟೈಮಲ್ಲಿ ನೀವು ಫೇಸ್ 2ಗೆ ಹೋದರೆ ಸಾಕಷ್ಟು ಸ್ನೋ ನೋಡಲಿಕ್ಕೆ ಸಿಗತ್ತೆ.
ಕಮ್ಮಿನೇ ಇದೆ ಅಲ್ಲ?
ಇಲ್ಲೇ ಏನು ಇಲ್ಲ.
ನೀವಿಷ್ಟೊತ್ತು ನೋಡಿದ್ದು ಫೇಸ್ 1. ನಾವು ಜಸ್ಟ್ ಫೇಸ್ 1 ರೀಚ್ ಆದ್ವಿ. ಡಿಸೆಂಬರ್ ಟೈಮಲ್ಲಿ ಆಗ ತುಂಬಾ ಕಡಿಮೆ ಸ್ನೋ ಇತ್ತು, ಇನ್ನು ಸ್ನೋಫಾಲ್ ಕೂಡ ಸ್ಟಾರ್ಟ್ ಆಗಿರಲಿಲ್ಲ. ಹಾಗಾಗಿ ಅಷ್ಟಾಗಿ ನಿಮಗೆ ಸ್ನೋ ನೋಡ್ಲಿಕ್ಕೆ ಸಿಗಲ್ಲ. ಸೊ ಫೇಸ್ 2 ಬಗ್ಗೆ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ವಿ ನಾವು. ಆದರೆ ನಮ್ಮ ದುರಾದೃಷ್ಟ ಅವತ್ತು ಟೆಕ್ನಿಕಲ್ ಇಶ್ಯೂಸ್ ಆಗಿ ಕ್ಯಾನ್ಸಲ್ ಆಯಿತು ಫೇಸ್ 2. ಸೊ ನಾವು ಫೇಸ್ 1ಅಲ್ಲೇ ಸಿಕ್ಕಾಪಟ್ಟೆ ಮಜಾ ಮಾಡಿದ್ವಿ ನೋಡಿ. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಊಟ ಗೀಟ ಮಾಡಿಕೊಂಡು ಹೋಗೋಣ.
ಬೆಳ್ಳಗೆ ಬರ್ತದೆ ಚೆನ್ನಾಗಿ ನೀಟಾಗಿ.
ಇರೋದೇ ಬೆಳಗಿದ್ದೀರ.
ಅಯ್ಯೋ ಅಯ್ಯೋ ಕಾವ್ಯ, ಸೋಫಾರ್ ನನ್ನ ಫ್ರೆಂಡ್ಶಿಪ್ ಹೆಂಗಿದೆ ಹೇಳು?
ಸೂಪರ್. ಫಸ್ಟ್ ಏನದು ಮೀಟಿಂಗ್.
ನಾನು ಒಳ್ಳೆ ಹುಡುಗಿ ನಾನು. Golden star Ganesh sir.
ನಮಸ್ತೆ.
ನಮ್ಮ ಬಗ್ಗೆ ಏನು ಹೇಳ್ತೀರಾ?
ನನ್ನ ಪೇಜ್ ಫಾಲೋ ಮಾಡ್ರಿ.
<laughs>
ನಿಮ್ದ
ಇವ್ರ ಪೇಜ್ ಫಾಲೋ ಮಾಡಿ.
ನಿಮ್ದು ಹೇಳಿ, ನಂಗೆ ಗೊತ್ತಾಯ್ತು ನಿಮ್ದು.
ನನ್ನ page the guy with Nexi wheels ಅಂತ.
The guy with Next C wheels ಹಂಗಂದ್ರೆ ಏನು?
Nexi wheels. ನೆಕ್ಸಾನ್ ಕಾರ್ ಇದೆ, ಸೊ ಅದು.
ಓ, ನೆಕ್ಸ್ಟ್ ಸಿ ವೀಲ್ಸ್ ಅಂತಾನಾ? ನಿಮ್ಮ ಬಗ್ಗೆ ಏನಾದರೂ ಹೇಳಿ.
ಹಾಯ್.
The eligible bachelor.
ಮೀನ್ ರಾಶಿ.
ನಂಗಿನ್ನು ಮದುವೆ ಆಗಿಲ್ಲ, ಯಾರಾದ್ರೂ ಹೆಂಗಿದ್ರೆ ನೋಡಿ ಹಾಕಿ
ಹಾಕ್ಲ ನಾನು ಯೂಟ್ಯೂಬಲ್ಲಿ ಹಿಂಗೆ? Are you sure?
ನಿಮ್ಮ ಇನ್ಸ್ಟಾಗ್ರಾಮ್ ಐಡಿನೂ ಹೇಳಿ, ಫಾಲೋ ಮಾಡ್ತಾರಲ್ಲ.
ಇನ್ಸ್ಟಾ ಮಾಡಿ. I am ನಿಮ್ಮ ಗುರು, ನನ್ನ ಇನ್ಸ್ಟಾ ಐಡಿ
ಫಾಲೋ ಮಾಡಿ ಯಾವ ಹುಡುಗಿ ಬೇಕು.
ಫಾಲೋ ಎಲ್ಲ ಮಾಡಿ ಹುಡುಗಿಯರು ಪ್ಲೀಸ್. ನಾನು ಆದಷ್ಟು ಬೇಗ ಮದುವೆ ಆಗಬೇಕು. ಅದ್ರ ಜೊತೆ ಇವ್ರ ಜೊತೆ ಇವನು ಫಾಲೋ ಮಾಡಿ ನನ್ನ ಜೊತೆ.
ನನಗೇನು ಅರ್ಜೆಂಟ್ ಇಲ್ಲ, ಮದುವೆ ಆಗಕ್ಕೆ ಟೈಮ್ ಇದೆ. ಹಾಯ್ ಇಬ್ರು, ನೀವು ದೊಡ್ಡ ಮನುಷ್ಯರಲ್ವಾ? ಕ್ಲೀನ್ ಕೃಷ್ಣಪ್ಪ.
ನಾವೇನ್ ದೊಡ್ಡ ಮನುಷ್ಯಲ್ಲ.
ಏ ಏನು?
ಕೊಟ್ಟಿ ಹೋಗಿ ಬರೋದಾ? ನಾವೆಲ್ಲ ಒಟ್ಟಿಗೆ ಇರೋಣ.
ಓಕೆ.
ಇಷ್ಟು ಜನ ಒಟ್ಟಿಗೆ.
ಕಾವ್ಯ ಮತ್ತೆ
I'm doing it all by myself.
ಒಳ್ಳೆ ಕ್ಯಾಪ್ಚರ್ ಆಯ್ತು.
ಹಳೆ ಸ್ನೋ ಗಟ್ಟಿಯಾಗಿರುತ್ತಲ್ಲ, ಅದು ಜಾರ್ತಾ ಇರುತ್ತೆ. ಮೊದಲನೇ ಸಲ ಬಿದ್ದಾಗ ಅಯ್ಯೋ ಬಿದ್ನಲ್ಲ ಅನ್ಸುತ್ತೆ. ಬಟ್ ಹೋಗ್ತಾ ಹೋಗ್ತಾ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಬಿದ್ದರೆ ಅಡಿಕ್ಟ್ ಆಗಿಬಿಡ್ತೀವಿ ಬೀಳೋದಕ್ಕೆ ಅನ್ಸುತ್ತೆ. ಅಟ್ಲೀಸ್ಟ್ ನಾವೆಲ್ಲರೂ ಒಂದ್ಸಲ ಆದರೂ ಪಕ್ಕ ಬಿದ್ದಿದ್ದೀವಿ. ಓಕೆ ನೋಡು, ಈ ಆ್ಯಂಗಲಲ್ಲೇ ಹೋಗ್ಬೇಕು.
ಹರ್ಷಿತಾ ಹೋಗ್ ಸೈಡ್ಗೆ.
ಸೈಡ್ಗೆ ಹೋಗ್ಬೇಕು ನಾನು ಒಂಚೂರು. ಈ ಕಡೆ ಬರ್ತೀನಿ, ನೀವು ಆ ಕಡೆ ಹೋಗು. But still it'll come I guess. ರೆಡಿನಾ?
Ready.
On that count of 3. 1, 2, 3. ಹೋಗ್ತಾರೆ ಎಲ್ಲಾದರೂ. ನೀನ್ ಬೇಗ ಬಂದೆ, ನಾನು ಲೇಟಾಗಿ ಬಂದೆ.
ಇಲ್ಲಿ ಬಿಡಿ, ನಾನು ಹಾಳಾಗ ಒಂದು ವಿಡಿಯೋ ಹೋಯ್ತು ಇರ್ಲಿ.
ಕ್ರೇಜಿ. ಇವರಿಬ್ರು ಹಂಬೆಗಾಲು ಇಡ್ತಿದ್ದಾರೆ. ಹೋಗು. It is you step it. Oh, and then turn. Okay ಬಿಡು, ಆಗಲ್ಲ ಅಂದ್ರೆ ಬೇಡ, ತಿರ್ಗಿ ಹಂಗೆ ಮಾಡು.
ಅವ್ರು ಕರೀತಾರಂತ.
ಓ it be ಇದು ಆಗ್ಲಿ.
ನಾನು ಹಿಂಗೇನೇ ಮಾಡಕ್ಕಾಗಲ್ವಾ? ಓ ಪ್ರೇಮ ಕಾಶ್ಮೀರ ಅಂತ
ಅವಳಿಗೆ ಸಾಕಾಗ ಸಾಕು.
ಸರಿ, ಎಲ್ಲಾರ
ಆಯ್ತು.
ಹಂಗೆ ಮಾಡ್ತೀನಿ ನಾನು.
ಇಲ್ಲ, ಎಲ್ಲಾದ್ರೂ ವೈಡ್ ಆಂಗಲ್ ಇದೆ, ಯಾರ್ಯಾರು ಬರ್ತಾರೆ ಗೊತ್ತಿಲ್ಲ. ನಾನು
ಏಯ್, ಏಯ್.
ಹಂಗ
ಲೋಕದಲ್ಲಿ
Give me some snow.
Do something.
Oh, you should see this guy, bro.
ಕಾಶ್ಮೀರದಲ್ಲಿ
ಕೈಲಾಸದಲ್ಲಿ
ನೀನ್ ಯಾಕೆ ಬಂದೆ?
ನೋಡಿ ನೋಡಿ, ಈಗ ನೋಡಿ, ಈ ಪ್ರೇಮದ ಎದ್ದೊಳಗಾಗ್ತಾ ಇಲ್ಲ. I thought of doing a step. ಈ ಪ್ರೇಮ ಧಾಮದ ತುಂಬಾ ಸ್ಟೋರಿ ಕಳ್ಕೊಳ್ಳೋದು ತುಂಬಾ ಮುಂದಕ್ಕೆ ಗೊತ್ತಿಲ್ಲ. ಈ ಸಂಗಮ ನಾವೆಂದು ಮರೆಯಲಾರೆ.
ಈ ಸಂಗಮ
ಎಷ್ಟೆಲ್ಲ ಬೇಕಾವ್ಯಾ ಹೇಳಿ?
ನಾನು ಒಂದು 1000 ಟೈಮ್ಸ್ ಬಿದ್ನೆ.
1000 ಟೈಮ್.
ಹಿಂಗ್ ಕೊಡ್ಬಾರ್ದು.
ನಂಗ್ ಬೇಡ.
भैया बहुत छोटा ग्लास है।
ಭಯ್ಯ
आपको भी चीयर्स। ये भैया ಸೂಜಿ ಸೈಕಾಲಜಿ.
ವಿನುತಾ ಹಾಡ್ ಚೆನ್ನಾಗ್ ಆಡ್ತಿದ್ದೀರಂತೆ, ಹೊರಡ್ಬೇಕಂತ ಹೇಳಿದ್ರು ವಿಶಾಲ್ ಫೋನಿಂದ.
ಯಾರು? ಎಲ್ಲಿಂದ? ಹೌದಾ?
ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು, ಆಹಾ ಎಂತ ಮಧುರ
ಯಾತನೆ ಕೊಲ್ಲು ಹುಡುಗಿ ಒಮ್ಮೆ
ಕೊಲ್ಲು ಹುಡುಗಿ ಒಮ್ಮೆ ನನ್ನ
ಹಾಗೆ ಸುಮ್ಮನೆ
ಹಾಗೆ ಸುಮ್ಮನೆ ಅನಿಸುತ್ತಿದೆ ಯಾಕೋ ಎಂದು.
ಯಾರ್ದು ಬಾಟ್ಲು? ನಮ್ದೇನಾ?
ಫಸ್ಟ್ ಫೋನ್ ತಗೊಂಡ್ಬಿಡಿ ನನ್ಗೆ.
ಪ್ರಾಬಬಲಿ ಇದು ನಮ್ದೇ ಬಾಟ್ಲಾ? If it's ours, I want to pick it up and go.
ಪದ
I don't want
ಏನೋ
ಗೊತ್ತಿಲ್ಲ ನನ್ಗೆ ಯಾರ್ದಂತ.
to.
ಆಯ್ತು, ಫೋನ್ ಬಿತ್ತ ಅವ್ರದ್ದು.
ನಂದಲ್ಲ ಅಂದ್ರೆ ಯಾರ್ದಾದ್ರೂ ಆಗಿರ್ಲಿ, ನೋಡಿದೀನಿ ಅಲ್ಲಿ ಪಿಕ್ it up ಆದ್ರೆ ಆಗುತ್ತಾ?
It's very good.
ದೊಡ್ಡ ಏನ್ ಮಾಡ್ಬೇಕು?
ನಾನು ಒಂದು ಯಾವ್ದು ಗೊತ್ತಾ,
ವಾಟರ್ ಬಾಟಲ್
ಅವರಿಗೆ ಕೊಟ್ಬಿಡಕತ್ತ.
ಕರ್ನಾಟಕ ಹೈಕ್ಸ್ ಅಂತ ಒಂದು ಟೀಮ್ ಇದೆ. ವಿನು,
ಎಷ್ಟಾದ್ರೂ ಮಾಡೋಣ ದೇಶಕ್ಕೋಸ್ಕರ, ಎನ್ವೈರನ್ಮೆಂಟ್ಗೋಸ್ಕರ.
I think ಇದು ನಮ್ದಲ್ಲ. ವಿನುತಾ,
ಅಲ್ಲ, ಬಟ್ ಸ್ಟಿಲ್ ನೋಡಿದೀವಲ್ಲ.
ಏನು
ಕರ್ನಾಟಕ ಹೈಕ್ಸ್ ಅಂತ ಒಂದು ಟೀಮ್ ಇದೆ,
ಗೊತ್ತು.
ಏನ್ ಬಿದ್ದಿದೆ?
ಗೊತ್ತಾ ಅವ್ರ ಬಗ್ಗೆನು?
ನನ್ನ ಫ್ರೆಂಡ್ ಆಗ್ಲಾಗ್ಲೂ ಹೋಗಿದ್ದಾಳೆ ಅಲ್ಲಿ, ಲತಾ ಅಂತ ಹೋಗಿದ್ದಾಳೆ ಒಂದ್ ಎರಡು ಮೂರು ಸಲ.
ಯಾರು? ಹೌದಾ, ನಾನು ಹೋಗಿದ್ದೆ ಒಂದ್ಸತಿ ಕರ್ನಾಟಕ ಹೈಕ್ಸ್.
ಯಾವ್ದಕ್ಕೆ ಯಾವ್ದಕ್ಕೆ ಹೋಗಿದ್ರು? ಕುದುರೆಮುಖ
ಕುದುರೆಮುಖ ನಾವು ಬಲ್ಲ.
ಅವಳು ತುಂಬಾ ಟ್ರೆಕ್ ಮಾಡ್ತಾಳೆ.
ಇವ್ರಾ?
ಏ ಅಂತ ತಿಳ್ಕೊತಾಳೆ. ನಾನು
ಆಗ್ತಾ ಇಲ್ಲ ಬ್ರೋ, ಸ್ವಲ್ಪ ಹೆಲ್ಪ್ ಮಾಡ್ತೀರಾ?
ಏ ಅದು ಇದು ಒಂದ್ಸತಿ ಹೋದಾಗ ಅದಾಗ್ಲಿಲ್ಲ, ಸುಮ್ಮನೆ ಇರೋ.
ಏ ಡಿಗ್ ಮಾಡುವ
ಪುಷ್ ಮಾಡ್ಬೇಕು ಅವಾಗ ಹೋಗ್ತೀನಿ. ಒಬ್ಬ
ನಾನೇ ಉಪಯೋಗಿಸೋ ತಲೆ, ನಾನು
ನಮ್ ಗುರು ಬಂದ.
ಅವ್ರು ಹೇಗ್ ಗೊತ್ತಾ, ಸ್ಮಾಲ್ ಸ್ಮಾಲ್ ಸ್ಟೆಪ್ಸ್ ಇರ್ತಾರೆ.
ತಲೆ ಉಪಯೋಗಿಸ್ತಾ ತಡೀರಿ. ವಾ,
ಇಲ್ಲಿ ಬೆಳಗ್ಗೆ ಶುರುವಾಗೋದು ಮಿನಿಮಮ್ 7-8 ಗಂಟೆ ಆಗುತ್ತೆ. ಆದರೆ ಸಂಜೆ ಬೇಗನೆ ಕ್ಲೋಸ್ ಆಗುತ್ತೆ. ಇದಿನ್ನೂ 6 ಗಂಟೆ ಆಗ್ತಾಯಿತ್ತು ಅಷ್ಟೇ. ಸಿಕ್ಕಿರೋ ಟೈಮಲ್ಲೇ ಮಜಾ ಮಾಡಿದ್ವಿ.
Hi friends, my name is Aloka.
ಹ್ಞೂ ಹೇಳಿ.
Himself Mr. Puneet and camera ladies Miss Vinutha.
ಸದ್ಯ ಆಂಟಿ ಅನ್ಲಿಲ್ಲಲ್ಲ, ನನ್ ಪುಣ್ಯ.
ಇವಾಗ ಅಲ್ಲಿಂದಾನೇ ಜಾರ್ಕೊಂಡ್ ಬಂದಿದೀವಿ ನಾವು.
ಅವ್ರ ಆಂಟಿ ತರ ಕಾಣದ
ಹ್ಞೂ, ಅಲ್ಲಿಂದ ಜಾರ್, ಎಲ್ಲಿಂದಪ್ಪ?
Yeah, Amar hands is flat ನಾವು.
ಅಲ್ಲಿಂದನಾ?
ಅಲ್ಲಿ ಮೇಲೆ ಫುಲ್ ಟಾಪ್ ಇಂದ ಫುಲ್ ಟಾಪ್.
ಹೌದೌದು, ಹುಡ್ಕೊಂಡು ಉಡ್ಕೊಂಡು.
ಇನ್ನೂ ಕಾಶ್ಮೀರ್ ವಿಡಿಯೋಸ್ ಬರೋದು ಬಾಕಿ ಇದೆ. ಆದರೂ ಇವಾಗ ಒಂದ್ಸಲ ಹೇಳ್ಬೇಕು ಅನ್ನಿಸ್ತಾ ಇದೆ. ಇಂಥ ಒಳ್ಳೆ ಮೆಮೊರೀಸ್ ಕೊಟ್ಟಂತ ನನ್ನ ಕರ್ನಾಟಕದ ಕಾಶ್ಮೀರ್ ಫ್ರೆಂಡ್ಸ್ಗೆ ತುಂಬ ತುಂಬ thanks. Video ಇಷ್ಟ ಆಗಿದ್ರೆ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.